ನಿತ್ಯ ದಾಸೋಹ ಕೈಂಕರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಾಡಿಗೆ ಬೆಳಕಾದ ಮಹಾದಾಸೋಹಿ, ಕಾಯಕವೇ ಕೈಲಾಸ ಎಂಬ ತತ್ವದಂತೆ ಬಾಳಿ ಬದುಕಿದ ತ್ರಿವಿಧ ದಾಸೋಹಿ, ಕರ್ನಾಟಕ ರತ್ನ ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯಸ್ಮರಣೆಯಂದು ಶತಕೋಟಿ ನಮನಗಳು. ಲಕ್ಷಾಂತರ ಮಕ್ಕಳಿಗೆ ಮಾರ್ಗದರ್ಶಕರಾಗಿದ್ದ ಶ್ರೀಗಳ ಸಮಾಜ ಸೇವೆಗಳು ಇಂದು ಅಪಾರ ಜನತೆಗೆ ಸ್ಫೂರ್ತಿಯಾಗಿದೆ. ಶ್ರೀಗಳ ಶ್ರದ್ಧೆ, ಪರಿಶ್ರಮ ಮತ್ತು ಸಾಮಾಜಿಕ ಚಿಂತನೆ ಅಜರಾಮರ. ಹೌ ಶಿವಕುಮಾರ ಸ್ವಾಮೀಜಿಯವರು ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಿತ್ಯ ದಾಸೋಹದ ಮೂಲಕ ಲಕ್ಷಾಂತರ ಜನರ ಜೀವನದಲ್ಲಿ ಬೆಳಕು ಹಾಕಿದರು. ಶ್ರೀಗಳ ಸೇವಾ ಚಟುವಟಿಕೆಗಳು ಕೇವಲ ಕನ್ನಡ ನಾಡಿಗರಷ್ಟೇ ಅಲ್ಲ, ಇಡೀ ದೇಶದ ಜನತೆಗೆ ಮಾದರಿಯಾಗಿದೆ. ಅವರ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಮಹತ್ವದ ಕೊಡುಗೆ, ಹಸಿವಿಗೆ ಪರಿಹಾರ ನೀಡುವ ದಾಸೋಹ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಸಮಾನತೆಯ ಸಿಡಿಲಾದ ಅವರ ಚಿಂತನೆಗಳು ಅಮರವಾಗಿವೆ. ನಿತ್ಯ ಹಸಿವಿನಿಂದ ಬಳಲುತ್ತಿದ್ದ ಮಕ್ಕಳಿಗೆ ಆಹಾರ, ಬಡ ಮಕ್ಕಳಿಗೆ ಶಿಕ್ಷಣ ಹಾಗೂ ನಿರ್ಗತಿಕರಿಗೆ ಆಶ್ರಯ ನೀಡುವ ಮೂಲಕ ಅವರು ಮಾನವೀಯತೆಯ ಜೀವನೋತ್ಪತ್ತಿಯನ್ನು ಸಾರಿದರು. ಶ್ರೀಗಳ ಪರಿಶ್ರಮ, ಶ್ರದ್ಧೆ ಮತ್ತು ತ್ಯಾಗ ಪ್ರೇರಣಾಸ್ಪದವಾಗಿದ್ದು, ಈ ಪೀಳಿಗೆಗೆ ಮತ್ತು ಮುಂದಿನ ಪೀಳಿಗೆಗಳಿಗೆ ದಾರಿದೀಪವಾಗಿದೆ. ಈ ಪುಣ್ಯಸ್ಮರಣೆಯಂದು ನಾವು ಶ್ರೀಗಳ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸೋಣ. ಶ್ರೀಗಳ ತತ್ವ ಮತ್ತು ಸೇವಾ ಮೂಲಕ ಚಿಂತನೆಗಳನ್ನು ಮುಂದಿನ ಪೀಳಿಗೆಗಳಿಗೆ ತಲುಪಿಸೋಣ. ಶ್ರೀಗಳ ದಿವ್ಯ ಸ್ಮೃತಿಗಳಿಗೆ ಶತಕೋಟಿ ನಮನಗಳು.